ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Alemari manasu motivation kannada YouTube ಚಾನಲ್ಗೆ ತಮಗೆ ಸ್ವಾಗತ. ಅರಣ್ಯ ಮಾದರಿ ಕೃಷಿ ಅಂದರೆ ಮರ ಆಧಾರಿತವಾದಂಥ ಕೃಷಿ ಪದ್ಧತಿನಲ್ಲೂ ಕೂಡ ತೋಟಗಾರಿಕೆ ಬೆಳೆಯನ್ನು ಬೆಳೀಬೋದು, ಅಂದರೆ ತರಕಾರಿಯನ್ನು ಕೂಡ ಬೆಳಿಬೋದು ಅನ್ನೋದನ್ನು ತೋರಿಸ್ಕೊಟ್ಟಂಥ ರೈತರು ಇಲ್ಲಿ ಒಬ್ಬರಿದ್ದಾರೆ. ಅವ್ರ ಹೆಸರು ಮಹೇಶ್ ಅಂತ, ಗಟ್ಟಹಳ್ಳಿ ಗ್ರಾಮ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಇವರು ಹೇಗೆ ಮರ ಆಧಾರಿತ ಕೃಷಿಯ ಬೇಸಾಯದಲ್ಲಿ ಅಂದರೆ ಮಹಾಗನಿ ಮರಗಳನ್ನು ಹಾಕಿದ್ದಾರೆ. ಸುಮಾರು ಒಂದು ಕಾಲು ಎಕರೆ ಪ್ರದೇಶದಲ್ಲಿ ನಾನ್ನೂರೈವತ್ತಕ್ಕಿಂತ ಹೆಚ್ಚು ಮಹಾಗನಿಯನ್ನು ಹಾಕಿದ್ದಾರೆ. ಅದು ಆಲ್ರೆಡಿ ಎರಡು ಮೂರು ವರ್ಷದ್ದು, ಮೂರು ಮೂರು ವರ್ಷಕ್ಕಿಂತ ಮೇಲ್ಪಟ್ಟು ಬೆಳೆದಿರ್ತಕ್ಕಂಥ ಮರ. ಅದರ ಮಧ್ಯೆ ಇವರು ತರಕಾರಿ ಬೇಸಾಯ ಮಾಡಿದ್ದಾರೆ, ಅದರಲ್ಲೂ tomoto ಕೃಷಿ ಮಾಡಿದ್ದಾರೆ. tomoto ಕೃಷಿನಲ್ಲಿ ಎಷ್ಟು ಅದ್ಧೂರಿಯಾಗಿ ಇಳುವರಿ ತೆಗೆದಿದ್ದಾರೆ, ಯಾವ ರೀತಿ ಅವರು ಮಾಡ್ತಾಯಿದ್ದಾರೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ನ, ಯಾರು ನೋಡ್ತಾ ಇದ್ದೀರಿ, ದಯಮಾಡಿ ಅವರು ಸಬ್ಸ್ಕ್ರೈಬ್ ಆಗಬೇಕು ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ. ಬನ್ನಿ ಸ್ನೇಹಿತರೆ, ಆ ಮಹೇಶ್ ಅವರ ತೋಟವನ್ನು ನೋಡ್ಕೊಂಬರೋಣ, ಹೇಗೆ ಮಾಡಿದ್ದಾರೆ ಅಂತೇಳಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮಹೇಶ್ ಅಂದ್ಬಿಟ್ಟು, ನಾವು ಗಟ್ಟಳ್ಳಿಯವರು, ಮದ್ದೂರು ತಾಲೂಕು ನಮ್ಮದು.
ಹಾಂ ಹ್ಞೂ
ಈಗ ಹಾರ್ವೆಸ್ಟ್ ಮಾಡ್ತಾ ಇದೀವಿ, ಆ ಕಡೆ ಎಲ್ಲ ಹಾರ್ವೆಸ್ಟ್ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ
ಹ್ಮ್ ಈ ಬಿಸಿಲು ಟೈಮ್ ಇದು ಜಾಸ್ತಿ ಇತ್ತು, ಗಿಡ ಕೂರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಒಂದ ಮೂರ್ ಸಾವಿರ ಗಿಡ ನೆಡೋದಕ್ಕೆ ಒಂದು ಎಂಟು ಎಂಟೂವರೆ ಸಾವಿರ ಗಿಡ ನೆಟ್ಟಿದೀವಿ ಅಷ್ಟು.
ಇದು ಒಟ್ಟು ವಿಸ್ತೀರ್ಣ ಎಷ್ಟಿದೆ ಸರ್ ಇದು?
ಸರ್ ಇದು ಒಂದ್ ಎಕರೆ ಇದೆ ಸರ್.
ಒಂದು ಎಕರೆ ಇದೆಯಾ?
ಹ್ಮ್, ಒಂದು ಒಂದೂವರೆ ಎಕರೆ ಇದೆ.
ಹ್ಞೂ.
ಹ್ಮ್ ಇದ್ರಲ್ಲಿ ಒಂದು ಮೂರ್ ಸಾವಿರ ನಾವು ಮಾಗನಿ ಇದೆ ಮಧ್ಯ, ಅದ್ರ ಮಧ್ಯ ಮಾಡ್ಕೊಂಡಿರೋಂಥ ಸಾಲು ಸರ್.
ಹಾಂ, ಎಷ್ಟು ಎಷ್ಟು ಎಕರೆ ಇದೆ ಅಂದ್ರೆ ನೀವು?
ಇದು ಒಂದು ಮುಕ್ಕಾಲು ಎಕರೆ ಇದೆ ಮಧ್ಯ.
ಒಂದು ಮುಕ್ಕಾಲು ಎಕರೆನಲ್ಲಿ ಪೂರ್ತಿ ಒಂದು ಮುಕ್ಕಾಲು ಎಕರೆ ಪೂರ್ತಿ ಹಾಕಿದ್ದೀರಾ ಸರ್?
ಹ್ಮ್ ಸರ್ ಹಾಕಿದೀನಿ, ಆದ್ರೆ ದೂರ ಡಿಸ್ಟೆನ್ಸ್ ಜಾಸ್ತಿ ಇದೆ. ಎಂಟ್ ಎಂಟಡಿ ಅಂತರ ಇದೆ ಇದು ಸರ್.
ಈಗ ಗ್ಯಾಪ್ ಗ್ಯಾಪ್ ಎಷ್ಟು ಕೊಟ್ಟಿದ್ದೀರಾ ಸರ್ ಇದು ಮಧ್ಯ?
ಎಂಟಡಿ ಎಂಟೂವರೆ ಅಡಿ ಅಂತರ ಇದೆ ಸರ್.
ಸಾಲಿಂದ ಸಾಲಿಗೆ ಎಷ್ಟು ಗ್ಯಾಪ್ ಕೊಟ್ಟಿದ್ದೀರಾ ಸರ್?
ಎಂಟೂವರೆ ಅಡಿ ಅಂತರ ಇದೆ ಸರ್. ಇದು ಮಹಗನಿ ಇದೆ ಮಧ್ಯದಲ್ಲಿ.
ಹಾಂ ಹಾಂ.
ಆ ಮಾಗನಿ ಇರೋದ್ರಿಂದ ಮಧ್ಯದಲ್ಲಿ ಆ ಸರ್ ಇದು ಒಂದು ನಾನೂರ ನಾನೂರ ಐವತ್ತಿದೆ ಸರ್ ಇದು.
ಈ ಮಹಾಗನಿ ಎಷ್ಟಿದೆ ಸರ್? ನಾನ್ನೂರೈವತ್ತಿದೆ.
ಹಾ
ಎಂಟು ಅಡಿ ಗ್ಯಾಪ್ ಕೊಟ್ಕೊಂಡಿದ್ದೀರಾ.
ಹೌದು ಸರ್.
ಗಿಡದಿಂದ ಗಿಡಕ್ಕೆ ಎಷ್ಟು ಕೊಟ್ಟಿದ್ದೀರಾ ಸರ್?
ಯಾವುದು tomoto ಗಿಡನಾ?
ಹಾಂ,
tomoto ಗಿಡ ಎರಡು ಅಡಿ ಮಾಮೂಲಿ ಸರ್, ಅದು ಎರಡು ಅಡಿ ಕೊಟ್ಟಿದ್ದೀವಿ ಅದು.
ಎರಡು ಅಡಿ ಕೊಟ್ಟಿದ್ದೀರಾ ಮಾಮೂಲಿ.
ಹಾ ಅದು
ಇದು ಈ ಪಟ ಮಾತ್ರ ಜಾಸ್ತಿ.
ಇದು ಪಟ ಜಾಸ್ತಿ ಇದೆ ಅಂತಂದ್ರೆ ಮಾಗನಿ ಇದೆಯಲ್ಲ ಸರ್, ಇದ್ರ ಲೈನಲ್ಲಿ ಮಾಡಿದ್ರೆ ಈ ಗಿಡಕ್ಕೆ ಪ್ರಾಬ್ಲಮ್ ಆಯ್ತದೆ ಅನ್ಬಿಟ್ಟು ಇದನ್ನ ಬಿಟ್ಟು ಮಧ್ಯೆ ಸೆಂಟರ್ ಖಾಲಿ ಜಾಗದಲ್ಲಿ ಮಾಡಿದೀವಿ.
ಹಾಂ ಹಾಂ, ಖಾಲಿ ಜಾಗದಲ್ಲಿ ಮಾಡ್ಕೊಂಡಿದ್ದೀರಿ.
ಹಾ
ಈಗ ಆ ಲೆಕ್ಕದಲ್ಲಿ ಹೋದ್ರೆ ಒಂದು ನಾಲ್ಕು ಸಾವಿರ ಸಸಿ ಆಗಿರೋ ಸಾಕಾಗಿತ್ತಲ್ವಾ?
ಹ್ಮ್ ನಾಲ್ಕು ನಾಲ್ಕು ಸಾವಿರ ಆಗಿದ್ರೆ ಸಾಕಾಗಿರ್ತು.
ಹಾಂ
ಆದ್ರೆ ಬೇಸಿಗೆ ಕೂರ್ಲಿಲ್ಲ ಸರ್, ಆಗ ಗಿಡ ಕೂರ್ಲಿಲ್ಲ, ಸಿಕ್ಕಾಪಟ್ಟೆ ಸಮಸ್ಯೆ ಆಗೋಯ್ತು.
ಹಾಂ ಹಾಂ
ಈಗ ಕುಂತಿರೋದೇ ಅದು ಇದು
ಹಾಂ ಹಾಂ ಹಾಂ. ಈಗ ಎಂಟು ಒಂಬತ್ತು ಸಾವಿರ ತಂದು ಸುಮಾರು ಹೋದ್ವಾ ಸಸಿಗಳು?
ಸುಮಾರೇನ್ ಸರ್, ಮುಕ್ಕಾಲ್ ಭಾಗ ಹೋಗ್ಬಿಡ್ತು. ಬರೀ ಒಂದ್ ಎರಡ್ ಸಾವಿರದ ಏಳ್ನೂರ ಎಂಟ್ನೂರ್ ಗಿಡ ಇದೆ ಅಷ್ಟೇ ಇಲ್ಲಿ tomoto ಗಿಡ ಈಗ.
ಹ್ಞೂ ಹ್ಞೂ. ಎರಡು ಸಾವಿರದ ಎಂಟುನೂರು ಗಿಡ ಇದೆ.
ಹಾ ಒಂದ್ ಎರಡ್ ಸಾವಿರದ ಎಂಟ್ನೂರ್ ಗಿಡ ಇದೆ
ಹಾಂ, ಇದು ಮೊದಲನೇ ಕಟಾವ ಸರ್?
ಸರ್. ಇದು ಮೊದಲನೇ ಕಟಾವು ಇವತ್ತು.
ಹಾಂ,
ನೋಡಿ ಆ ಕಡೆ ಅಲ್ಲಿ ಇದೆ ಇಲ್ಲ ಗುಡಿ ಹಾಕಿದೀವಿ
ಅದೇ ನೋಡ್ತಾ ಇದ್ದೀನಿ. ಸುಮಾರು ಮೊದಲನೇ ಕಟಾವು ಇನ್ನೂ ಕಟಾವು ನಡೀತಾ ಇದೆ.
ಸರ್. ಇನ್ನೂ ನಡೀತಾ ಇದೆ, ಇನ್ನ ಒಂದ್ ಕಾಲ್ ಭಾಗ ಕೀಳ್ಬೇಕು
ಎಷ್ಟಾಗ್ಬೋದು ಸರ್ ಇದು? ಎಷ್ಟು ಕ್ರೇಟ್ ಆಗ್ಬೋದು ಸರ್?
ಸರ್. ನಾವು ಒಂದು ಎಂಬತ್ತರಿಂದ ನೂರ ಆಗ್ಬೋದು ಅಂತ ಅನ್ಕೊಂಡಿದೀವಿ.
ಹ್ಞೂ.
ಅದು ಎಲ್ಲ ಇದ್ ಮಾಡಾದ್ಮೇಲೆ ಕ್ರೇಟಿಗೆ ತುಂಬಾದ್ಮೇಲೆ ಗೊತ್ತಾಗೋದು ಅದು ನಮ್ಗೆ ಎಷ್ಟು ಕ್ರೇಟ್ ಆಯ್ತದೆ ಅಂತ.
ಹಾಂ ಹಾಂ ಹಾಂ. ಒಟ್ಟು ನೂರು ಕ್ರೇಟ್ ಆಗುತ್ತೆ.
ಹ್ಮ್ ನೂರು ಒಳಗಡೆ ಆಗುತ್ತೆ
ಹಾಂ ಹಾಂ. ಏನಿದೆ ಸರ್ ರೇಟ್ ಇವಾಗ?
ಸರ್. ಈಗ ನಿನ್ನೆ ಮೊನ್ನೆ ಎಲ್ಲ ಎಂಟ್ನೂರ ಐವತ್ತು ಎಂಟ್ನೂರಕ್ಕೆ ಹೋಗಿದೆ.
ಹಾಂ ಹಾಂ.
ಇವತ್ತು ಹಾರ್ವೆಸ್ಟ್ ಮಾಡಿರೋದು ಏನ್ ರೇಟ್ಗೆ ಹೋಗುತ್ತೋ ಗೊತ್ತಿಲ್ಲ
ನೀವು ಎಲ್ಲಿ ಯಾವ ಮಂಡಿಗೆ ಹೊಡೆಯೋದು?
sir. K R market, Kalasipalya.
Kalasipalya.
ಹೌದು
ಕೋಲಾರ ಹೊಡಿತಿದ್ರಲ್ವಾ?
ಸರ್. ಕೋಲಾರ ಹೊಡಿತಿದ್ವಿ, ಈಗ ಕೋಲಾರದಿಂದನೇ ಕಲಾಸಿಪಾಳ್ಯ ಬರ್ತೈತೆ tomoto.
ಹಾಂ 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 ಹಾಂ.
ಅದಕ್ಕೆ ರೇಟ್ ಡೌನ್ ಆಗಿತ್ತು, ಸಾವಿರಕ್ಕಂತ ಹೋಗ್ಬಿಟ್ಟಿತ್ತು ಕಲಾಸಿಪಾಳ್ಯ.
ಹ್ಞೂ ಹ್ಞೂ.
ಕೋಲಾರದಿಂದ ಅದು ಹಣ್ಣದ ಹಣ್ಣು ಗಿಡ ಹಣ್ಣ ಹಣ್ಣೆಲ್ಲ ಅಲ್ಲಿ ಗೋಲ್ಡ್ ಕಲರ್ ಮಾತ್ರ ತಗೊಳ್ಳೋದು. ಔಟ್ ಸ್ಟೇಷನ್ ಕಳಿಸ್ತಾರಲ್ವಾ ಅವ್ರು, ಗೋಲ್ಡ್ ಕಲರ್ ಮಾತ್ರ ಇದ್ರು ಮಾತ್ರ ತಗೊಳ್ಳೋದು, ಹಣ್ಣಾದ್ರೆ ತಗೊಳಲ್ಲ.
ಹಾಂ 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 ಹಾಂ
ಹಣ್ಣೆಲ್ಲ ಈಗ ಬೆಂಗಳೂರು ಮಾರ್ಕೆಟ್ಗೆ ಹೊಡೆದ್ ಬಿಡ್ತಾ ಇದಾರೆ ಅವರುನು.
ಹಾಂ. ಹಣ್ಣೆಲ್ಲ ಬೆಂಗಳೂರು ಮಾರ್ಕೆಟ್ ಬರ್ತಾ ಇದೆ.
ಹಾ
ಈಗ ಒಟ್ಟು ಸುಮಾರು ಸಾವಿರದ ಹತ್ತತ್ರ ಇದೆ.
ಹ್ಮ್ ಸಾವಿರದ ಹತ್ತತ್ರ ಇದೆ ಸರ್. ಈಗ ಎಂಟ್ನೂರು ರೂಪಾಯಿ ಇದೆ ಪ್ರೆಸೆಂಟ್.
ಪ್ರೆಸೆಂಟ್ ಎಂಟುನೂರು ಚಿಲ್ಲರೆ ಇದೆ.
ಪ್ರೆಸೆಂಟ್ ಎಂಟ್ನೂರು ಚಿಲ್ಲರೆ ಇದೆ, ಎಂಟ್ನೂರು ಎಂಟ್ನೂರ ಐವತ್ತು ನಮ್ದೆಲ್ಲ ಟಾಪ್ ರೇಟ್ಗೆ ಹೋಗ್ತದೆ.
ಹಾಂ,
ಅದ್ರ ಒಳಗಡೆನೂ ಹೋಗ್ತದೆ ಎಂಟ್
ಈಗ ಎರಡು ಸಾವಿರದ ಎಂಟುನೂರು ಗಿಡ ಇದೆ ಅಂದರೆ ಅಂದಾಜು ಎಷ್ಟು ಕ್ರೇಟು ಆಗ್ಬೋದು ಸರ್?
ಹಾ ಸಾಕ್ತೀನಿ. ಈಗ ಮೊನ್ನೆ ಎಲ್ಲ ಕಾಲುವೆಗೆಲ್ಲ ಕಿತ್ತು ಆಚೆಗೆ ಹಾಕಿದ್ವಿ, ತಡೀರಿ ಹಣ್ಣು ಕಿತ್ತು ತೋರಿಸ್ತೀನಿ ಅದನ್ನ.
ಹಾಂ ಹಾಂ
ಹ್ಮ್ ನೋಡಿ ಈ ತರ ಈ ತರ ಸಮಸ್ಯೆ ಬರ್ತದೆ.
ಹಾಂ
ಹಣ್ಣು ಕಾಯಿ ಹಣ್ಣು ಕಪ್ಪಾಗ್ಬಿಡುತ್ತೆ.
ಹಾಂ ಹಾಂ.
ಇದೆಲ್ಲ ನಿಮ್ಗೆ ಪಕ್ಕದಲ್ಲೆಲ್ಲ ಕಾಣಿಸುತ್ತೆ ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೆಲ್ಲ ಇದೆ ಹಣ್ಣು ಕಪ್ಪಾಗಿರೋಂಥದ್ದು ಸಿಕ್ಕಾಪಟ್ಟೆ. ನಾವು ಒಂದ ನೂರ್ ನೂರೈವತ್ತು ಕ್ರೇಟ್ನ ಆಚೆ ಹಾಕಿದೀವಿ, ಕಾಲುವೆಗೆ ಸುರಿದಿದೀವಿ ಸರ್.
ಯಾವ ಥರ ತೋರಿಸಿದ್ರು?
ಈ ತರ ಆಗ್ಬಿಡುತ್ತೆ ಸರ್, ಹಣ್ಣು ಕಪ್ಪಾಗ್ಬಿಡುತ್ತೆ.
ಹಾಂ,
ಇದು ಇದೆಲ್ಲ ಕಡಿಮೆ ಇದೆ, ನಾವೆಲ್ಲ ಕ್ಲೀನ್ ಮಾಡಿರೋದ್ರೊಳಗೆ ಎಲ್ಲೋ ಕಾಣಿಸ್ತಾ ಇದೆ ಈಗ ಇದು.
ಇದು ಯಾತಕ್ಕಾಗ ಆಗುತ್ತೆ ಸರ್ ಅದು?
ಸರ್ ಇದು ಸಿ ಎನ್ ಬೋರಾನ್ ಕೊರತೆ ಅಂತಾರೆ, ಬೇರೆ ತಳಿಗೆಲ್ಲ ಈ ತರ ಆಗಲ್ಲ.
ಸಿ ಎನ್ ಬೋರಾನ್ ಕೊರತೆ.
ಹಾ, ಆದ್ರೆ ಈ ತಳಿಗೆ ಮಾತ್ರ ಹಿಂಗ ಆಗ್ತದೆ ಇದು.
ಹಾಂ ಹಾಂ ಹಾಂ
ಇದು ಸಮಸ್ಯೆ ಕೊಡ್ತು. ನಾವು ಪಕ್ಕದಲ್ಲಿ ಒಂದ ಇನ್ನ ಒಂದ ಎಂಟ್ ಸಾವಿರ ಗಿಡ ಅಲಂಕಾರ ನೆಟ್ಟಿದೀವಿ, ಎಂಟ್ ಸಾವಿರನು ಕೂತಿದೆ ಅದು.
ಹಾಂ ಹಾಂ ಹಾಂ
ಅದು ಒಳ್ಳೆ ಬ್ರ್ಯಾಂಡ್ ಅದು, ಅದ್ರ ಬಗ್ಗೆ ಒಂದ್ ಮಾತಿಲ್ಲ ಅಂತ ಹಾಕಿದ್ದು.
ಹ್ಞೂ
ಈಗ ಮಳೆ ಸ್ಟಾರ್ಟ್ ಆಯ್ತು, ಅಚಾನಕ್ ಆಗಿ ಮಳೆ ಬಂತಲ್ಲ ಈಗೆಲ್ಲ.
ಹಾಂ ಹಾಂ ಹಾಂ
ಮಾರ್ಚ್ ಅಲ್ಲೆಲ್ಲ ಏಪ್ರಿಲ್ ಅಲ್ಲಿ ಮಳೆ ಬರ್ತಿರ್ಲಿಲ್ಲ, ಈ ಸರಿ ಮಳೆ ಬಂತು.
ಹಾಂ ಹಾಂ ಹ್ಞೂ.
ಅದು ಒಂದ್ ಸ್ವಲ್ಪ ಇದು ಮಳೆ ಹೋದ್ರು ಒಂದ್ ಸ್ವಲ್ಪ ಡ್ಯಾಮೇಜ್, ಇದು ಕ್ರಾಕ್ ಆಗುತ್ತೆ ಹಣ್ಣು.
ಓ, ಇದು ಈ ಸ್ವಲ್ಪ ಅರ್ಲಿಯಾಗಿ ಸ್ವಲ್ಪ ಮಳೆ ಕಾಣಿಸ್ಕೊಂಡಿದ್ರಿಂದ ಇದಾಯಿತು.
ಹ್ಮ್ ಇದು ಇದಂತೂ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ ಇದು ನಮ್ಗೆ.
ಹಾಂ ಹಾಂ ಹಾಂ
ಹೆಚ್ಚು ಕಡಿಮೆ ಒಂದ್ ಎರಡ್ ಲಕ್ಷ ರೂಪಾಯಿ ಎಣ್ಣೆ ಹೋಗಿದೆ ಇವತ್ತಿನ ರೇಟ್ಗೆ.
ಹಾಂ ಹಾಂ.
ರೈತ ಹಿಂಗ್ ಬೆಳೆದ್ಬಿಟ್ಟು ಹಿಂಗಾದ್ರೆ ಏನ್ ಮಾಡ್ಲಿ ಸರ್?
ಇದು ಯಾವ ಮಿಸ್ಟೇಕು ಅಂತ ನೀವು ಅನ್ಕೊಳ್ಳೋದು?
ಸರ್ ಇವರು ಸಿ ಎನ್ ಬೋರಾನ್ ಕೊರತೆ ಅಂತ ಹೇಳ್ತಾರೆ, ಇದಕ್ಕೆ ಸಿಕ್ಕಾಪಟ್ಟೆ ಸಮಸ್ಯೆ ಸರ್. ಇದಕ್ಕೆಲ್ಲ ನಾವು ಹ್ಮ್ ತೋಟಗಾರಿಕೆ ಡೈರೆ ಇವ್ರನ್ನ ನಿರ್ದೇಶಕರು ಕೇಳ್ಕೊಂಡೆ ನಾವು ಇದ್ ಮಾಡೋದು.
ಹಾಂ ಹಾಂ
ಅದು ಸಿ ಎನ್ ಬೋರಾನ್ ಎಲ್ಲ ಕೊಟ್ರು ಕೂಡ ಹಿಂಗ ಆಗ್ತದೆ ಇದು.
ಹಾಂ ಹಾಂ ಹಾಂ
ನಾವು ಔಷಧಿ ಹೊಡೆಯೋದೆಲ್ಲ ಫುಲ್ ಬ್ರ್ಯಾಂಡೇನೆ, ಎಲ್ಲ ಸಿಜೆಂಟ್ ಅದು ಅಂತ ಬ್ರ್ಯಾಂಡ್ ಕಂಪ್ನಿ ಹೊಡಿತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ನೋಡಿದ್ರೆ ಈ ತರ ಸಮಸ್ಯೆ ಕೊಡ್ತೈತೆ ನಮ್ಗೆ ಇವು.
ಹ್ಞೂ ಹ್ಞೂ
ಈ ತರ ಈ ತರ ಹಿಂಗಾಗ್ಬಿಟ್ರೆ ಹಣ್ಣು ಸಿಕ್ಕಾಪಟ್ಟೆ ವೇಸ್ಟ್ ಸರ್.
ಹ್ಞೂ
ಕೀಳಕ್ಕೆ ಹೆಚ್ಚು ಕಡಿಮೆ ಹತ್ತಾಳು ಬೆಳಿಗ್ಗೆಯಿಂದ ಸಂಜೆವರೆಗೂ ಕೀಳಂತ ಹಣ್ಣ ಕಾಲ್ವೆಗೆ ಸುರಿದಿದೀವಿ ನಾವು.
ಹಾಂ ಹಾಂ.
ಹ್ಮ್ ಈ ತಳಿಲಿ ಇದೊಂದು ಸಮಸ್ಯೆ ಇದೆ
ಮುಖ್ಯವಾಗಿ ಏನು ಸಮಸ್ಯೆ ಅಂತ ನೀವು ಹೇಳ್ತೀರಿ?
sir.
ವಾತಾವರಣ ಸಮಸ್ಯೆನಾ?
Sir C N boron ಕೊರತೆ ಅಂತ ಅವ್ರು ಹೇಳ್ತಾರೆ ಅಂಗಡಿಲಿ.
ಹಾಂ
ಸಿ ಎನ್ ಇದಕ್ಕೆ ಎಷ್ಟು ಕೊಟ್ಟಿದ್ದೀನಿ ಗೊತ್ತಾ ಸರ್? ನಾಲ್ಕು ಮೂಟೆಯಿಂದ ಐದು ಮೂಟೆ ಕೊಟ್ಟಿದ್ದೀನಿ.
ಹಾಂ
ಯಾವ ಬೆಳೆಗೂ ಸಿ ಎನ್ ಅಷ್ಟೊಂದು ಕೊಡಂಗೇ ಇಲ್ಲ.
ಹಾಂ ಹಾಂ ಹಾಂ.
ಒಂದ್ ಟೈಮ್ಗೆ ಒಂದ ಒಂದ್ ಎಕರೆಗೆ ಒಂದ್ ನಾಲ್ಕ್ ನಾಲ್ಕು ಕೆಜಿ ಕೊಟ್ರೆ ಸಾಕಾಗ್ತದೆ. ಇದಕ್ಕೆ ಒಂದೊಂದು ಮೂಟೆ ಕೊಟ್ರು ಈ ಸಮಸ್ಯೆ ಕಾಡೇ ಕಾಡುತ್ತೆ ನಮ್ಗೆ.
ಒಂದೊಂದು ಮೂಟೆ ಕೊಟ್ಟಿದ್ದೀರಾ?
ಓ ಸರ್ ಸಿಕ್ಕಾಪಟ್ಟೆ ಅದಕ್ಕೆ ಸರ್ ಇಪ್ಪತ್ತೈದು ಕೆಜಿ ವಾಟರ್ ಸಾಲಿಬಲ್ ಅದು.
ಒಂದು ಮೂಟೆ ಅಂದರೆ ಇಪ್ಪತ್ತೈದು ಕೆ ಜಿದಾ? ವಾಟರ್ ಸಾಲ್ಯುಬಲ್.
ಅದು ಈ ತರ ಸಮಸ್ಯೆ ಕೊಡ್ತೈತೆ
ಹಾಂ. ಓಲಿ ಈಗ ಇವತ್ತಿನ ಸ್ಥಿತಿನಲ್ಲೂ ಎಷ್ಟು ಕ್ರೇಟ್ ಅಂದಾಜು ನೀವು ತೆಗಿತೀರಿ ಅನ್ನೋ ಒಂದು ಇದೆ ಸರ್?
ಸರ್. ನಾವು ಎಲ್ಲ ಟೋಟಲ್ ಲೆಕ್ಕ ಹಾಕೊಂಡಿದ್ರೆ ಒಂದು ಸಾವಿರ ಕಂಟ ರೀಚ್ ಆಗ್ಬೇಕು ಅಂತ ಅನ್ಕೊಂಡ್ವಿ.
ಹ್ಞೂ
ಈಗ ಸಾವಿರ ರೀಚ್ ಆಗಲ್ಲ, ಯಾಕೆಂದ್ರೆ ಅದು ಕಾಯಿ ಸಣ್ಣ ಕಾಯಲ್ಲೇ ಇಷ್ಟು ಇಷ್ಟರಲ್ಲೇ ಕಿತ್ತಾಕಿದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇಷ್ಟರಲ್ಲಿ ಕಿತ್ತಾಕಿರೋಂಥದ್ದು ಹೆಚ್ಚು ಕಡಿಮೆ ಒಂದ ಇಪ್ಪತ್ ಲೀಟರ್ ಬಕೆಟ್ ಅಲ್ಲಿ ಒಂದು ನೂರೈವತ್ತು ಬಕೆಟ್ ಕಿತ್ತಾಕಿದೀವಿ ಅಂದ್ರೆ ಅದು ಸೈಜ್ ಬಂದ್ರೆ ಎಷ್ಟಾಗ್ತಿತ್ತು ಅಂತ ಲೆಕ್ಕ ಹಾಕೊಳ್ಳಿ.
ಹಾಂ ಹಾಂ ಹಾಂ
ಹ್ಮ್ ಈ ಸೈಜ್ ಇಂದ ಎಲ್ಲ ಕಿತ್ತಾಕಿರೋದು ನಾವು.
ಹ್ಞೂ ಹ್ಞೂ
ಈಗ ನೋಡಿ ಇದೆಲ್ಲ ಸೈಜ್ ಸೈಜ್ ಏನೋ ಪರವಾಗಿಲ್ಲ ಸರ್, ಸೈಜ್ ಚೆನ್ನಾಗ್ ಬರುತ್ತೆ.
ಹಾಂ ಹಾಂ
ಆದ್ರೆ ಈ ಎಂಡ್ ಕಪ್ ಆಗಂತ ಸಮಸ್ಯೆ ಅಂತೂ ಸಿಕ್ಕಾಪಟ್ಟೆ ಕಾಡ್ತಾ ಇದೆ ನಮ್ಗೆ
ಹ್ಞೂ ಹ್ಞೂ. ಇದು ಇಳುವರಿ ಚೆನ್ನಾಗಿ ಬಂದಿದೆ ಅಲ್ವಾ ಸರ್ ಇದು?
ಸರ್. ಇಳುವರಿ ಚೆನ್ನಾಗ್ ಬಂದಿದೆ, ಇಳುವರಿ ಚೆನ್ನಾಗ್ ಬಂದ್ಬಿಟ್ಟು ಈ ತರ ಕಾಯಿ ಕಪ್ಪಾದ್ರೆ ಏನ್ ಮಾಡ್ಲಿ ಸರ್ ನಾವು?
ಹಾಂ ಹಾಂ ಹಾಂ
ಸರ್ ಗಿಡಕ್ಕೂ ಏನೋ ಅಂತ ಡ್ಯಾಮೇಜ್ ಏನ್ ಆಗ್ಲಿಲ್ಲ, ಆದ್ರೆ ಆ ತರ ನೋಡ್ಕೊಂಡ್ವಿ ಇದು ಅಂಡ್ ಕಪ್ಪಾಗಂತದಕ್ಕೆ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಈ ಬ್ರೀಡ್ ಅಲ್ಲಿ ಇದೊಂದು ಸಮಸ್ಯೆ ಇದೆ ನಮ್ಗೆ.
ಹ್ಞೂ ಹ್ಞೂ.
ಪಕ್ಕದಲ್ಲಿ ನಾವು ಹತ್ತು ಅರವತ್ತೆಂಟು ಹಾಕಿದ್ವಿ, ಅದಕ್ಕೆ ಮುಂಚೆ ಹತ್ತು ಅರವ ಇದ ಅಲಂಕಾರ ಹಾಕಿದ್ವಿ.
ಹ್ಞೂ
ಅಲಂಕಾರಲ್ಲಿ ಸೂಪರ್ ಆಗಿರೋಂತ ಇಳುವರಿ ಬಂತು. ಅದ್ರಲ್ಲಿ ಅಂಡ್ ಕಪ್ ಅಂತ ಅನ್ನೋ ಇದೇ ಬರಲ್ಲ, ಮಾರ್ಕರೇ ಇಲ್ಲ ಅದಕ್ಕೆ, ಆ ತರ ಬರುತ್ತೆ.
ಹ್ಞೂ ಹ್ಞೂ
ಆದ್ರೆ ಒಂದ್ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ, ಹ್ಮ್ ಆದ್ರೆ ಇದು ಚೆನ್ನಾಗ್ ಬಿಡುತ್ತೆ ಫಲನೂ.
ಹ್ಞೂ
ಅದು ಅದು ಮಾರ್ಕೆಟ್ ಅಲ್ಲಿ ಒಂದ್ ಸ್ವಲ್ಪ ಬೆಲೆ ಇದೆ ಅದಕ್ಕೆ.
ಹ್ಞೂ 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 ಅಲ್ಲಲ್ಲ, ಇದು ಮೋಸ್ಟ್ಲಿ ಇದು ಸಿ ಎನ್ ಬೋರಾನ್ ಕೊರತೆ ಹಂಗೆ ಆಗ್ಬೋದೇನೋ sir.
Sir C N boron sir C N boron ಬಿಟ್ಟಾದ್ಮೇಲೆ ಆದ್ರೂ ಸರಿಯಾಗ್ಬೇಕಲ್ಲ ಸರ್, ಅದು ಸರಿ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಗೆ ಈ ತರ ಸಿಕ್ಕಾಪಟ್ಟೆ ಕಾಡ್ತಾ ಇದೆ ಇದು.
ಒನ್ ಟೆಸ್ಟ್ ಮಾಡಿಸ್ಬೇಕಾಯ್ತು ಸರ್.
ಸರ್ ಇದು ರೆಡ್ ಸಾಯಿಲು, ಸಿ ಎನ್ ಕಡಿಮೆ ಇದೆ ಅಂತ ಹೇಳಿದ್ರು.
ಹ್ಞೂ
ಮೊದ್ಲೇ ಸಿ ಎನ್ ಕೊಟ್ವಿ ಭೂಮಿಗೆ, ಸಿ ಎನ್ ಕೊಟ್ರು ಈ ತರ ಕಾಡ್ತಾ ಇದೆ ಇದು.
ಹಾಂ ಹ್ಞೂ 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 ಹ್ಞೂ
ಗಿಡ ಬರುವಾಗೆಲ್ಲ ಚೆನ್ನಾಗ್ ಬಂತು, ಕಾಯಿ ಬಿಡುವಾಗೂ ಚೆನ್ನಾಗ್ ಬಿಡ್ತು, ಬಿಟ್ಟಾದ್ಮೇಲೆ ಈ ತರ ಆಯ್ತು
ಈಗ ಎಷ್ಟನೇ ತಿಂಗಳು ಸರ್ ಇದು?
ಸರ್. ಆಲೆ ಎಂಟನೇ ತಿಂಗಳಿದು, ಆಗಸ್ಟ್ ಇದು
ಅಲ್ಲಲ್ಲ, ನೀವು ನೆಟ್ಟಿ ಎಷ್ಟು ತಿಂಗಳಾಯ್ತು?
ಸರ್. ಇದಾಲೆ ಮೂರ್ ತಿಂಗಳಾಗೋಯ್ತು.
ಮೂರು ತಿಂಗಳಾಯ್ತಾ?
ಹ್ಮ್
ಮೂರು ತಿಂಗಳು ಅಷ್ಟೊತ್ತಿಗೆ ಅರ್ಧ ಕಟಾವು ಆಗ್ಬೇಕಾಯ್ತಲ್ಲ ಸರ್?
ಸರ್ ಇದು ಮೂರ್ ತಿಂಗಳಿಗೆ ಬರೋಂಥದ್ದು, ಇದು ಎರಡು ಮುಕ್ಕಾಲ್ ತಿಂಗ್ಳಿಗೆ ಬರ್ಬೇಕು, ಎಂಬತ್ ಎಂಬತ್ತೈದು ದಿನಕ್ಕೆಲ್ಲ ಬರ್ಬೇಕು ಇದು.
ಹಾಂ ಹಾಂ
ಗಿಡ ಒಂದ್ ಸ್ವಲ್ಪ ಏರುಪೇರಾಯ್ತು, ಗಿಡ ಕೂರ್ಲಿಲ್ಲ, ಕೂರ್ದೇ ಇರೋದು ಒಂದ್ ಸಮಸ್ಯೆ ಆಯ್ತು ನಮ್ಗೆ.
ಹ್ಞೂ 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 ಹ್ಞೂ
ಆ ಸಮಸ್ಯೆನೂ ಒಂದ್ ಸ್ವಲ್ಪ ಕಾಡ್ತು ನಮ್ಗೆ.
ಹ್ಞೂ ಹ್ಞೂ
ಇಲ್ಲಾಂದ್ರೆ ಇನ್ನ ಬೇಗ ಹಣ್ಣು ಸ್ಟಾರ್ಟ್ ಆಗ್ಬೇಕಾಗಿತ್ತು.
ಹ್ಞೂ
ಇದಕ್ ಇದು ಮಳೆಗಾಲಕ್ಕೆ ಆಗಲ್ಲ ಸರ್, ಮಳೆಗಾಲಕ್ಕೆ ಒಂದ್ ಸ್ವಲ್ಪ ಹಿಂಸೆನೆಯ
ಅಂದರೆ ಆ್ಯಕ್ಚುಲಾಗಿ ಇದು ಮ ಇದು ಸಾಮಾನ್ಯವಾಗಿ ಸಮ್ಮರ್ಗೆ ಹಾಕೋಂಥದ್ದಲ್ಲ.
ಸರ್. ಈಗ ಆರನೇ ತಿಂಗಳು ಏಳನೇ ತಿಂಗಳಲ್ಲಿ ಯಥೇಚ್ಛವಾಗಿ ಮಳೆ ಹುಯ್ದ್ಬಿಡ್ತು ಈಗ ನಮ್ಗೆ ಈ ಗಿಡಕ್ಕೆ.
ಹಾಂ ಹಾಂ ಹಾಂ
ಇದು ಬೇಸಿಗೆಲಿ ಬರೋಂಥ ತಳಿ ಇದು.
ಹ್ಞೂ ಹ್ಞೂ ನೀವು ಅವಾಗ ಬೇಸಿಗೆಲೆ ಆ್ಯಕ್ಚುಲಾಗಿ ಹಾಕಿದ್ದು,
ಹ್ಮ್ ಬೇಸಿಗೆ ಅಂತಾನೆ ಹಾಕಿದ್ವಿ, ಅಚಾನಕ್ ಮಳೆ ಬಂತು.
ಅಚಾನಕ್ ಮಳೆ ಅಂದರೆ ಈ ಹವಾಮಾನ ವೈಪರೀತ್ಯದಿಂದ ಹಿಂಗಾಗಿ.
ಹ್ಮ್ ಏನು ಮಾಡಕ್ಕಾಗಲ್ಲ, ಅದೆಲ್ಲ ನಾವು ಏನು ಮಾಡಕ್ಕಾಗಲ್ಲ ಅದನ್ನ.
ಹಾಂ ಹೌದು ಹೌದು ಹೌದು.
ಹ್ಮ್ ಸಮಸ್ಯೆ ಆಯ್ತು ಇದು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಕಾಯಿನೋ ಬಿಡುತ್ತೆ ಸರ್, ಬಿಟ್ರೆ ಈ ತರ ಸಮಸ್ಯೆಗಳು ಕಾಡ್ತದೆ ಇದು.
ಹಾಂ ಹಾಂ ಹಾಂ
ನೋಡಿ, ಒಂದು ಊಜಿನ ಬರ್ದಂಗು ಮೇಂಟೈನ್ ಮಾಡಿದೀವಿ
ಇಲ್ಲ, ಆ್ಯಕ್ಚುಲಾಗಿ ಊಜಿ ಏನು ಅಂತ ಕಾಣ್ತಾ ಇಲ್ಲ.
ಸರ್, ಊಜಿನೇ ಇಲ್ಲ. ಅಲ್ಲಿ ನೀವು ರಾಶಿ ಹಣ್ಣಲ್ಲಿ ನೋಡ್ಬೋದು, ಅದು ಹಣ್ಣು ಕಪ್ ಒಂದ್ ಬಿಟ್ರೆ ಒಂದ್ ಊಜಿ ಬರಂಗ್ ಬಿಟ್ಟಿಲ್ಲ ನಾವು.
ಹಾಂ ಹಾಂ
ಆ ತರ ಸ್ಪ್ರೇ ಕೊಡ್ತೀವಿ ನಾವು,
ಹಾಂ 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 ಹೌದು ಹೌದು.
ಪ್ರತಿ ಬಾರಿ ಊಜಿ ಸ್ಪ್ರೇ ಮಾಡ್ತೀವಿ.
ಹಾಂ ಹಾಂ ಊಜಿ ಏನಿಲ್ಲ, ಸ್ವಲ್ಪ ಹಣ್ಣು ಕಪ್ಪು ಬಂದಿದೆ.
ಊಜಿ ಇಲ್ಲ. ಹಣ್ಣು ಕಪ್ಪು ಸಿಕ್ಕಾಪಟ್ಟೆ ಡ್ಯಾಮೇಜ್ ಸರ್. ನಾವು ಮೊನ್ನೆ ಮೊನ್ನೆನೆ ಕೀಳ್ಬೇಕಾಯ್ತು ಒಂದ್ ನೂರ್ ಕ್ರೇಟ್ನ.
ಸಾಮಾನ್ಯವಾಗಿ ಇದು ಹವಾಮಾನ ವೈಪರೀತ್ಯದಿಂದಲೂ ಹಿಂಗಾಗುತ್ತೆ ಸರ್.
ಏನೋ ಗೊತ್ತಿಲ್ಲ ಸರ್, ಇದು ನಮ್ಗೆ ಫಸ್ಟ್ ಟೈಮು ಈ ತಳಿ ಹಾಕಿರೋದು, ಫಸ್ಟ್ ಟೈಮು ನಾವು ಇದು ಫಸ್ಟ್ ಟೈಮು.
ಹಾಂ ಹಾಂ ನೀವು ಇದೇ ಫಸ್ಟ್ ಟೈಮ್ ಇದು ಹಾಕಿದ್ದು?
ಇದ್ರದ್ದು ಹೇಗೆ ಏನು ಅಂತ ನಮಗೂ ಗೊತ್ತಾಗ್ಲಿಲ್ಲ.
ಹಾಂ ಹಾಂ
ನಾವು ಅಲಂಕಾರ ಬೆಳಿತಿದ್ವಿ, ಅಲಂಕಾರಲ್ಲಿ ಚೆನ್ನಾಗ್ ಬರ್ತದೆ ಇಳುವರಿ.
ಹ್ಞೂ ಹ್ಞೂ ಹ್ಞೂ
ನಾವು ಪಕ್ಕದಲ್ಲಿ ಒಂದ್ ಎಂಟ್ ಸಾವಿರ, ಇಲ್ಲಿಂದ ಪಕ್ಕದ್ದು ಇನ್ನೊಂದು ಜಮೀನ್ ಬಿಟ್ರೆ ಅದು ಪಕ್ಕದಲ್ಲೇ ಒಂದ್ ಎಂಟ್ ಸಾವಿರ ಹಾಕಿದೀವಿ, ಅದು ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಈಗ ಒಂದೂವರೆ ತಿಂಗಳು, ಒಂದ್ ತಿಂಗಳ ಮೇಲೆ ಒಂದ್ ಎಂಟು ದಿನ, ಹೋದ್ ತಿಂಗಳು ಏಳನೇ ತಿಂಗಳು ಆರನೇ ತಿಂಗಳು ಇಪ್ಪತ್ತೆಂಟನೇ ತಾರೀಕಲ್ಲಿ ಹಾಕಿರೋದು ಅದು.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಒಂದ್ ತಿಂಗಳಿಗೆ ಸಖತ್ತಾಗಿ ಗಿಡ ಅದು.
ಹ್ಮ್ ಹ್ಮ್
ಅದನ್ನ ನೋಡಿದ್ರೆ ಇದಕ್ಕೂ ಅದಕ್ಕೂ ಕಂಪೇರ್ ಮಾಡಂಗಿಲ್ಲ.
ಹ್ಮ್ ಹ್ಮ್
ಅದು ಕೆಳಗಡೆಯಿಂದನೇ ಬಿಡುತ್ತೆ ಫಲ, ಚೆನ್ನಾಗಿದೆ ಅದು.
ಹ್ಮ್ ಅಲ್ಲ, ಇದು ಆಕ್ಚುಲ್ ಆಗಿ ಇಳುವರಿ ಚೆನ್ನಾಗಿ ಬಂದಿದೆ ಹಾ.
ಈಗಾಗಲೇ ಸರ್ ಇಳುವರಿ ಚೆನ್ನಾಗ್ ಬರ್ತಾ ಇದೆ. ಈ ನೋಡಿ ನಿಮ್ಗೆ ಇಲ್ಲೆಲ್ಲ ಒಂದ್ ಗಿಡದಲ್ಲಿ ನಿಮ್ಗೆ ಕಿತ್ತಾಕಿರೋದು ಕಾಣ್ಲಿಲ್ಲ, ಬನ್ನಿ ತೋರ್ಸ್ತೀನಿ ಸಮಸ್ಯೆನ ಹೆಂಗ್ ಕಾಡುತ್ತೆ ಅಂತ ಇದು ನಮ್ಗೆ.
ಹ್ಮ್ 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 ಹ್ಮ್
ಏನ್ ಮಾಡ್ಲಿ ಸರ್ ಇದ್ರಲ್ಲಿ ಬನ್ನಿ ನೀವು ಪಕ್ಕಕ್ ಬನ್ನಿ ವಿಡಿಯೋ ತಗೊಂಡು. ಆ ನೋಡಿ, ಒಂದು ಒಂದ್ ಗೊಂಚಲಿ, ಎರಡು, ಮೂರು, ಹಿಂಗೆ ಇದ್ರಲ್ಲಿ ಆಲೆ ಒಂದ್ ಎರಡು ಕಿತ್ಕೊಂಡಿದೀವಿ ಕಾಣ ಅಂತದ್ನ.
ಹ್ಮ್ ಹ್ಮ್
ಹಣ್ಣು ಕಪ್ಪು ಸಿಕ್ಕಾಬಟ್ಟೆ ಬರುತ್ತೆ ಸರ್.
ಹ್ಮ್ ಹ್ಮ್
ನಮ್ಗಂತೂ ಬೇಸತ್ತೋಗ್ಬಿಟ್ಟಿದೆ ಈ ಹಣ್ಣಲ್ಲಿ. ನೋಡಿ ಒಂದೊಂದ್ ಒಂದೊಂದ್ ಗೊಂಚಲ್ ಹಿಂಗಿತ್ತು, ಮೊದಲನೇ ಏನು ಹೂವು ಬಿಡ್ತು ಎಲ್ಲಾದು ಇದೇ ಕಾಡ್ಬಿಡ್ತು ನಮ್ಗೆ.
ಹ್ಮ್ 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 ಹ್ಮ್
ನೋಡಿ ಇದು ನೋಡಿ, ಕಾಯಿ ನೋಡಕ್ ಮಾತ್ರ ಚೆನ್ನಾಗ್ ಕಾಣುತ್ತೆ, ಸಮಸ್ಯೆ ಹಿಂಗಿದೆ
ಹ್ಮ್ ಹ್ಮ್ ಏನು ಅಂದಾಜು ಎಷ್ಟು ಇಳುವರಿ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಸರ್ ಈ ಸರಿ ನೀವು?
ಸರ್. ಈ ಸರ್ ಏನೋ ಒಂದು ಆರ್ನೂರ್ ಏಳ್ನೂರ್ ಕ್ರೇಟ್ ಸಿಗ್ತದ, ಆರ್ನೂರ್ ಕ್ರೇಟ್ ಸಿಗ್ತದ ಅಷ್ಟೇ ಅಷ್ಟೇ.
ಆರುನೂರು ಕ್ರೇಟು.
ಅನ್ ಅದ್ರ ಮೇಲಂತೂ ಸಿಗಲ್ಲ, ಯಾಕೆಂದ್ರೆ ಫಸ್ಟ್ ಬ್ಯಾಚ್ ಅಲ್ಲಿ ಹೋಗ್ಬಿಟ್ಟಿದೆ
ಬಟ್ ಇದೇ ಎಂಟುನೂರು ರೇಟ್ ಇದ್ದರೆ ಆರುನೂರು ಕ್ರೇಟ್ಗೆ ಎಷ್ಟಾಗ್ಬೋದು ಸರ್?
ಸರ್. ಅದ್ ಹಿಂಗೆ ಲೆಕ್ಕ ಹಾಕೊಳ್ಳಿ ಸರ್, ಹೆಚ್ಚು ಕಡಿಮೆ ಆಗುತ್ತೆ ಸುಮಾರು ಹ್ಮ್ ನಾಲ್ಕು ನಾಲ್ಕು ಮುಕ್ಕಾಲು ಲಕ್ಷ ಆಗುತ್ತೆ
ನಾಲ್ಕು ಚಿಲ್ಲರೆ ಲಕ್ಷ ಆಗ್ಬೋದು. ಹಾಂ ಹಾಂ ನಿಮ್ಮ ಖರ್ಚು ಅಂದಾಜು ಎಷ್ಟು?
ಸರ್. ಇದಕ್ಕೆ ಯಥೇಚ್ಛವಾಗಿ ಖರ್ಚು ಮಾಡಿದೀವಿ, ಎಲ್ಲ ಬ್ರ್ಯಾಂಡೆಡ್ ಔಷಧಿನೇ ಹೊಡೆದಿರೋದು, ಲೋಕಲ್ ಹೊಡೆದೇ ಇಲ್ಲ ಇದಕ್ಕೆ.
ಹ್ಞೂ ಹ್ಞೂ
ಯಾಕೆಂದ್ರೆ ನಾವು ಗೊಬ್ಬರನೂ ಅಷ್ಟೇ I C L ಅವ್ರದ್ದೇ ಬಿಡೋದು, ಎ ಐ ಸಿ ಎಲ್ ಅವ್ರದ್ದೇ ಬಿಡೋದು.
ಹ್ಞೂ
ಅದನ್ನ ಚೆನ್ನಾಗ್ ಬರುತ್ತೆ, ಗೊಬ್ಬರದಲ್ಲಿ ಏನು ಕೊರತೆ ಕೊಟ್ಟಿಲ್ಲ ಏನಿಲ್ಲ.
ಹ್ಞೂ ಹ್ಞೂ ಹಾಂ
ಈ ಹ್ಮ್ ಈ ತಳಿಲೇ ಇದೊಂದು ಸಮಸ್ಯೆ ಅಂತ ನಮ್ಗೇನೋ ಬೇಜಾರಾಗ್ಬಿಟ್ಟಿದೆ
ಹ್ಞೂ ಆ್ಯಕ್ಚುಲಾಗಿ ಇದು ಹತ್ತು ಹೇಳಿನಲ್ಲ ಸರ್.
ಸರ್. ಇದು ನಾನು ಫಸ್ಟ್ ಟೈಮ್ ಹಾಕಿರೋದು, ಇದು ನಾನು ಒಳ್ಳೆ ತಳಿ ಅಂತಾನು ಹೇಳಕ್ಕಾಗಲ್ಲ, ಸರಿ ಇಲ್ಲ ಅಂತಾನು ಹೇಳಕ್ಕಾಗಲ್ಲ.
ಹಾಂ
ಯಾಕೆಂದ್ರೆ ನಾನು ಒನ್ ಟೈಮ್ ಇಟ್ಟಿಟ್ಕೆ ನಾನು ಅದನ್ನ ಅದನ್ನ ಹೇಳಕ್ಕಾಗಲ್ಲ ನಾನು.
ಇಲ್ಲ ಹಾಂ ಹಾಂ ಹಾಂ
ನೋಡಿ ಎಲ್ಲಾ ಗಿಡದಲ್ಲೂ ಬೇರೆ ಸಮಸ್ಯೆ ಇಲ್ಲ ಸರ್.
ಇದು ತುಂಬ ವರ್ಷದಿಂದ ಇರುವಂಥ ತಳಿ ಇದು, ಏನೋ ಅಂತ ಚೆನ್ನಾಗೇ ಇದೆ, ಬಟ್ ಇದು ಏನೋ ಬೇರೆ ಪ್ರಾಬ್ಲಮ್ ಇರ್ಬೇಕು ಸರ್.
ನೋಡಿ ಸರ್, ಬೇರೆ ಅಂತಂದ್ರೆ ಈಗ ಈಗ ಸಿ ಎನ್ ಬೋರಾನ್ ಕೊಟ್ಟಾದ್ಮೇಲೆ ಆದ್ರೂ ಸರಿ ಆಗ್ಬೇಕಲ್ಲ ಸರ್.
ಇದು ತ ನಾ ತಿಳಿದಂಗೆ ತಳಿ ಸಮಸ್ಯೆಗಿಂತ ವಾತಾವರಣದ್ದು ಇರಬೇಕು ಅಂತ ಅನಿಸುತ್ತೆ ಸರ್.
ಏನೋ ಇರ್ಬೋದೇನೋ ಸರ್,
ಆಮೇಲೆ ಜೊತೆಗೆ ಈ ಸಿ ಎನ್ ಬೋರಾನ್ ಕೊರತೆಯಿಂದಲೂ ಆಗಿರ್ಬೇಕು ಅಂತ. ಯಾಕೆಂದ್ರೆ ಹ್ಞೂ
ಆಗಿರ್ಬೋದೇನೋ ಸರ್. ಈಗ ನಾನು ಫಸ್ಟ್ ಟೈಮು ಈ ಬ್ರೀಡ್ ಹಾಕಿರೋದು, ನಾವು ಸುಮ್ನೆ ಅದನ್ನ
ಹಾಂ ಹಾಂ ಆ್ಯಕ್ಚುಲಾಗಿ ಇದು ಮೊದಲಿಂದಲೂ ಇರುವಂಥ ಒಳ್ಳೆ ಬ್ರೀಡೇ ಇದು,
ಸರ್ ಎಲ್ಲ ಹೇಳ್ತಿದ್ರು ಒಳ್ಳೆ ತಳಿ ಅಂತ, ಆದ್ರೆ ನನ್ಗೆ ಕಾಡ್ತಾ ಇದೆಯಲ್ಲ ಇದು, ಇದು ನನ್ಗೆ ಬೇಜಾರಾಗ್ತಾ ಇದೆ.
ಒಳ್ಳೆ ತಳಿ. ಹಾಂ
ನಾನು ಇಷ್ಟೊಂದು ಕಾಸ್ಟ್ಲಿ ಔಷಧಿ ಹೊಡೆದು ಈ ತರ ಸಮಸ್ಯೆ ಕೊಟ್ರೆ ನೋಡಿ ಇದೇನು ಏನ್ ಮಾಡಕ್ಕಾಗ್ತದೆ, ಇದೆಲ್ಲ ತಿಪ್ಪೆಗೆ ಹಾಕದೆ ಇನ್ನು ಅದನ್ನ.
ಹ್ಞೂ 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 ಹ್ಞೂ
ಇದು ಮಾರ್ಕೆಟ್ ತಗೊಂಡವ್ರು ಅಂತ ಒಂಥರ ಇದನ್ನ ನೋಡಿ.
ಹ್ಞೂ.
ಇದು ನಾಲ್ಕು ಐದು ಹಣ್ಣು ಹಾಕಿದ್ರೆ ಅಷ್ಟು ಅಪ್ಪ ಆಗುತ್ತೆ ಒಂದೊಂದು.
ನೀವು ಒಂದ್ಸರಿ ಇದು ಮಣ್ಣು ಪರೀಕ್ಷೆ ಮಾಡಿಸ್ಬಿಡಿ ಸರ್.
ಹ್ಮ್ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು ಸರ್ ಈ ಸರಿ, ನೋಡೋಣ
ಮಣ್ಣು ಪರೀಕ್ಷೆ ಮಾಡಿಸಿ, ಯಾಕೆಂದರೆ ಇದು
ಸರ್. ಎಲ್ಲ ದಪ್ಪ ಎಲ್ಲ ಸೈಜ್ ಎಲ್ಲ ಚೆನ್ನಾಗ್ ಬರುತ್ತೆ ನೋಡಿ.
ಹ್ಞೂ ಚೆನ್ನಾಗಿದೆ.
ಕಾಯೆಲ್ಲ ಈ ತರ ಡ್ಯಾಮೇಜ್ ಆಗ್ಬಿಟ್ರೆ ಅದು ಅರಳಲ್ಲ ಇನ್ನ ಕಾಯಿ.
ಅದೇ ಅದೇ ಕೆಲವು ಆ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ದಪ್ಪ ಇದೆ ಇದು.
ಹ್ಮ್ ನೋಡಿ ದಪ್ಪ ಬರ್ತದೆ
ಆ್ಯಕ್ಚುಲಾಗಿ ಇದು ಮೊದಲಿಂದ ಇರುವಂಥ ಒಳ್ಳೆ ತಳಿ ಸರ್ ಇದು.
ಸರ್. ತಳಿ ಅದು ಎಲ್ಲ ಹೇಳ್ತಿರೋ ಚೆನ್ನಾಗಿದೆ ಅಂತ, ಎಲ್ಲಾ ಕಡೆನೂ ಚೆನ್ನಾಗಿದೆ ಸರ್ ಹಣ್ಣು.
ಚೆನ್ನಾಗಿದೆ ಚೆನ್ನಾಗಿದೆ. ಬಟ್ ನಿಮ್ಮದು ಬೇರೆ ಏನೋ ಹವಾಮಾನ ವೈಪರೀತ್ಯ ಇರಬೇಕು, ಮತ್ತು ಯಾವುದೋ ಒಂದು ಪೋಷಕಾಂಶದ ಕೊರತೆನೂ ಇರ್ಬೋದು ಸರ್. ಯಾಕೆಂದರೆ ಇದು ಸಾಮಾನ್ಯವಾಗಿ ಇದು ಒಳ್ಳೆಯ ತಳಿನೇ, ತುಂಬ ವರ್ಷದಿಂದ ಇದೆ ಇದು.
ನೋಡಿ ಹಣ್ಣು ಚೆನ್ನಾಗಿದೆ, ಸೈಜ್ ಎಲ್ಲ ಹಣ್ಣು ಚೆನ್ನಾಗಿದೆ.
ನೋಡಿ ಸೈಜ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ.
ಹಣ್ಣು ಹಣ್ಣು ಬಂದಿರೋದು ಹಣ್ಣು ಕಿತ್ತಿದ್ದಾರೆ, ಇದು ತೋರ್ಸಕ್ಕೆ ಅಂತ ಇದು ಕಿತ್ತೆ ಇದನ್ನ ನಿಮ್ಗೆ.
ಹಾಂ, ಇಲ್ಲ ಇಲ್ಲ, ತುಂಬ ಚೆನ್ನಾಗಿದೆ ಹಾಂ ಹಾಂ ಹಾಂ, ಹೌದೌದು
ಸೈಜ್ ಚೆನ್ನಾಗಿ ಬಂದಿದೆ, ಆದ್ರೆ ಇದು ಇದು ಕಾಡ್ತಾ ಇದೆಯಲ್ಲ ನಮ್ನ, ಇದು ಬೇಜಾರಾಗಂತ ವಿಚಾರ.
ಹೌದೌದು. ಇಲ್ಲ, ಬೇರೆ ಸಮಸ್ಯೆಗಳು ಇರ್ತವೆ.
ನಾವು ಐದು ಹಣ್ಣು ಹಾಕಿದ್ರೆ ಇದು ಒಂದ್ ಹಣ್ಣಿಗೆ ಸಮ ಆಗಲ್ಲ, ಅಷ್ಟು ಅಷ್ಟು ಸಣ್ಣ ಹಣ್ಣಲ್ಲಿ ಹೋಗ್ಬಿಡುತ್ತೆ. ಐದು ಹಣ್ಣು ಹೋಯ್ತು ಅಂತಾನೆ ಲೆಕ್ಕ ನಮ್ಗೆ
ಹೌದೌದು. ಆದರೆ ಬೇರೆ ಸಮಸ್ಯೆಗಳು ಇರ್ತವೆ. ನೆಕ್ಸ್ಟ್ ಟೈಮ್ ಮಾಡುವಾಗ ಒಂದು ಮಣ್ಣು ಪರೀಕ್ಷೆ ಮಾಡಿ, ಮಣ್ಣು ಪರೀಕ್ಷೆ ಮಾಡಿಸ್ಬಿಡಿ.
ಸರ್. ಇದು ಇಲ್ಲ, ಮಣ್ಣು ಟೆಸ್ಟ್ ಮಾಡಿಸ್ತೀನಿ ಇದನ್ನ.
ಯಾಕೆಂದ್ರೆ ನಾವು ಏಕಾಏಕಿ ನಾವು ತಳಿ ಇದು ಅಂತ ಹೇಳಕ್ ಬರಲ್ಲ. ಇದು ಒಳ್ಳೆ ತಳಿನೇ ಆ್ಯಕ್ಚುಲಿ.
ಅಲ್ಲಲ್ಲ, ತಳಿ ಒಳ್ಳೆ ತಳಿ ಸರ್ ಇದು. ಆದ್ರೆ ಹಣ್ಣು ಕಪ್ ಆಗಂತದಕ್ಕೆ ನಮ್ಮ ನಾವು ಬೇಜಾರಾಗ್ಬಿಟ್ಟಿದೀವಲ್ಲ. ಈಗ ಬಂಡವಾಳ ಲಕ್ಷಗಟ್ಲೆ ಬಂಡವಾಳ ಹಾಕಿ ಅವ್ರು ಸೊಸಿನ ಎಷ್ಟು ಒಂದ್ ರೂಪಾಯಿ ಒಂದ್ ಸೊಸಿ ಆಗಿರ್ತದೆ.
ಗೊತ್ತಾಯ್ತು. ಹೌದೌದು ಹೌದೌದು.
ಈಗೇನು ಎಂಟ್ ಸಾವಿರ ಎಂಟ್ ಸಾವಿರ ರೂಪಾಯಿ ಬಂಡವಾಳ, ಅವ್ರಿಗೇನೋ ಎಂಟ್ ಸಾವಿರ ರೂಪಾಯಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ
ಈಗ ಅಂದಾಜು ನಿಮಗೆ ಎಷ್ಟು ಖರ್ಚಾಗಿರ್ಬೋದು?
ಸರ್ ಈಗ ಆಲೆ ಒಂದೂವರೆ ಲಕ್ಷ ಖಾಲಿಯಾಗಿದೆ ನಮ್ಗೆ
ಅಲ್ಲ, ಮಿನಿಮಮ್ ಓಲೆ ಈಗ ಇವತ್ತಿನ ರೇಟ್ಗೆ ಹಾಕೊಂಡ್ರು ನಾಲ್ಕೂವರೆ ಬಂದ್ರು ಎರಡು ಲಕ್ಷ ಖರ್ಚೆ ತೆಗೆದ್ರು ಲಾಸ್ ಏನು ಆಗೋಲ್ಲ ನಿಮಗೆ.
ಸರ್. ಲಾಸ್ ಆಗಲ್ಲ. ಈಗ ಕಡಿಮೆ ರೇಟ್ ಅಲ್ಲಿ ಇದ್ದಿದ್ರೆ ನಮ್ಗೆ ಬಂಡವಾಳ ಬರೋದೇ ಕಷ್ಟ ಆಗ್ತಿತ್ತಲ್ಲ ಸರ್.
ಕಡಿಮೆ ರೇಟ್ ಇಲ್ಲದೆ ಒಳ ಕಡಿಮೆ
ಈಗ ರೇಟ್ ಜಾಸ್ತಿ ಇದೆ ಅಂತ ನಾವು ಆ ತರ ಎಕ್ಸ್ಪೆಕ್ಟ್ ಮಾಡ್ಬಾರ್ದು.
ಹ್ಞೂ
ನಮ್ಗೆ ಇಳುವರಿ ಇದ್ರೆ ರೇಟ್ ಕಡಿಮೆ ಇದ್ರು ಅಷ್ಟೇ ಅಷ್ಟೇ ಮಟ್ಟಕ್ಕೆ ಹೋಗ್ಬಿಡ್ತದೆ.
ಹೌದು, ರೇಟ್ ಇಲ್ಲದೆ ಹೋದಾಗ ಒಳಗಡೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಈಗ ಒಳಗಡೆ ಬಂದ್ಬಿಡ್ತದೆ. ನಾವು ನೆಕ್ಸ್ಟ್ tomoto ಬೆಳೆಯಂಗೇ ಇಲ್ಲ.
ಹ್ಞೂ ಹ್ಞೂ ಹೌದೌದು
ಈಗ ಒಳಗಡೆ ಬಂದ್ರೆ ಮನೇಲಿ ಬೆಳೆಯಕ್ ಬಿಡ್ತಾರಾ? ಎಲ್ಲ ಲಾಸ್ ಮಾಡ್ಕೊಂಡು ಯಾಕೆ ಹೋಗ್ತೀಯ, ಸುಮ್ನೆ ಬೇರೆ ಕೆಲಸ ಮಾಡು ಅಂತಾರೆ, ವ್ಯವಸಾಯ ಬಿಟ್ಟು ಬೇರೆ ಮಾಡು ಅಂತಾರೆ ಅಲ್ವಾ?
ಹೌದು ಹೌದೌದು ಹೌದೌದು, ಸತ್ಯ ಸತ್ಯ.
ನಮ್ಮ ಅಮ್ಮಂಗೂ ನನಗೂ ಅದೇ ಇದು, ವ್ಯವಸಾಯ ಬಿಟ್ಟು ಬೇರೆ ಕೆಲಸ ಮಾಡು ಅಂತಾರೆ ನಮ್ಮಮ್ಮ.
ಹಾಂ ಹಾಂ
ಏನಾರ ನೀನ್ ಮಾಡು, ನಮ್ಗೆ ಇಷ್ಟ, ಆದ್ರೆ ನೀನ್ ವ್ಯವಸಾಯ ಬಿಟ್ಬಿಡು ಅಂತಾರೆ.
ಹ್ಞೂ ಹ್ಞೂ
ನಮ್ಗೆ ವ್ಯವಸಾಯ ಬಿಟ್ಟು ಬೇರೆ ಮಾಡಕ್ ಮನ್ಸ್ ಬರಲ್ಲ.
ಹ್ಞೂ
ಕಾಯೆಲ್ಲ ಚೆನ್ನಾಗಿದೆ, ಕಾಯಿ ಸಖತ್ತಾಗ್ ಬಿಡುತ್ತೆ, ಕಾಯ್ದೇನು ಇದಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಕಾಯಿ ಬಿಟ್ಟು ಆತರ ಹೋಗ್ಬಿಟ್ರೆ ಅದು ಬೇಜಾರಾಗೋ ವಿಚಾರ.
ಹೌದೌದೌದು. ಹ್ಞೂ, ಇಲ್ಲ ಚೆನ್ನಾಗಿ ಬಂದಿದೆ ಇಳುವರಿ ಎಲ್ಲ.
ಹ್ಮ್ ಇಲ್ಲ, ಎಲ್ಲಾ ಕಡೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತಂದ್ರೆ ಏನ್ ಮಾಡಿರಿ, ಚೆನ್ನಾಗಿದೆ
ಇಳುವರಿ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ಇಳುವರಿ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬೆಳೆದಿದ್ದೀರಿ.
ಸರ್. ಮೊದಲನೇ ಸರಿ ಹೂವು ಬಿಟ್ಟಂತ ಪೂರ್ತಿ ಕಾಯಿ ಹೋಯ್ತು ಸರ್.
ಹಾಂ ಹಾಂ ಹಾಂ, ಅಂದರೆ ಮಳೆ ಜಾಸ್ತಿ ಆಯಿತು.
ಹ್ಮ್ ಮಳೆ ಜಾಸ್ತಿ ಆಯ್ತು, ಆಗ ಮಳೆಗೆ ಈ ತರ ಒಂದ್ ಸ್ವಲ್ಪ ಕಲರ್ ಗಿಡ ಡ್ಯಾಮೇಜ್ ಆಗಿದ್ದು, ಒಂದ್ ಸ್ವಲ್ಪ ಮೋಡ ಮುಚ್ಕೊಂಡ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ನಾವ್ ಏನ್ ಔಷಧಿ ಕೊಟ್ರು ಕೆಲಸ ಮಾಡ್ಲಿಲ್ಲ, ಅದು
ಹ್ಞೂ ಹ್ಞೂ ಹ್ಞೂ
ಬಿಟ್ಟಿದೆ. ಎಲ್ಲಾ ಕಡೆ ಹಣ್ಣು ಸೈಜ್ ಇದೆ ಸರ್.
ಹ್ಞೂ ಹ್ಞೂ
ಹಣ್ಣು ಮಾತ್ರ ಯಾ ಯಾವ್ದು ಇದಾಗಿಲ್ಲ, ಸೈಜ್ ಇದೆ ನೋಡಿ. ಇಲ್ಲೆಲ್ಲ ಹಣ್ಣೆಲ್ಲ ಸೈಜ್ ಇದೆ, ಪೂರ್ತಿ ಸೈಜ್ ಇದೆ.
ಹೌದೌದು.
ಹಣ್ಣು ಬಂದಿರೋದೆಲ್ಲ ಸೈಜ್ ಆಗ್ಬಿಡ್ತದೆ ನೋಡಿ.
ಹೌದೌದೌದು.
ಎಲ್ಲ ಕಡೆ ಇದಾಗಿದೆ, ಎಲ್ಲ ಸೈಜ್ ಇದೆ ಹಣ್ಣು, ಕಾಣಿಸಲ್ಲ ಅಷ್ಟೇ.
ಹಾಂ, ಹಣ್ಣುಗಳೆಲ್ಲ ಕಾಣಿಸಲ್ಲ.
ಹ್ಮ್
ಹಣ್ಣುಗಳು ಭಾಳ ತುಂಬ ಇಳುವರಿ ಚೆನ್ನಾಗಿ ಬಂದಿದೆ, ಚೆನ್ನಾಗಿದೆ ಇಳುವರಿ.
ಇಳುವರಿ ಚೆನ್ನಾಗಿದೆ, ಚೆನ್ನಾಗಿ ಸರ್. ನಾವು ಹಣ್ಣೆ ಕೀಳಂಗಿಲ್ಲ ಸರ್, ನಾವು ಡ್ಯಾಮೇಜ್ ಏನಾದ್ರು ಕಿತ್ತಾಕಿಲ್ಲ ಅಂದಿದ್ರೆ ನೋಡಿ
ಹಾಂ ಹಾಂ ಹಾಂ. ಹ್ಞೂ.
ಈ ಮೇಲೆ ನೋಡಕ್ ಮಾತ್ರ ಎಷ್ಟು ಸುಂದರವಾಗಿ ಕಾಣಿಸ್ತೈತೆ, ಅದ್ರ ಒಳಗಡೆ ನೋಡಿ ಯಾವ ಸಮಸ್ಯೆ ಇದೆ ಅಂತ.
ಸರಿ ಸರ್, ಹ್ಞೂ, ಧನ್ಯವಾದಗಳು ಸರ್.